ಎರಡನೇದು, ಇದಕ್ಕೆ ನಾವು ಮಾಡ್ಬೇಕಾಗಿರೋದು ಕೆಲವೊಂದು ಕೆಲಸಗಳು. ರೇ, ನನಗೆ ಒಂದು ಗುರಿ ಏನಪ್ಪಾ ಅಂದ್ರೆ, ನಮ್ಮ ಅಣ್ಣವರು ಹಾಡಿರುವಂತ ಹಾಡುಗಳ ತರ ನಮ್ಮ ಅಣ್ಣವ್ರು ಮಾಡಿರುವಂತದ್ದು ಇವತ್ತಿಗೂನು ಎಷ್ಟೋ ಜನಕ್ಕೆ ಅದು ಸ್ಫೂರ್ತಿದಾಯಕ. ಅಂತವ್ರು ತುಂಬಾ ಜನ ಇದ್ದಾರೆ, ತುಂಬಾ ಪ್ರತಿಭೆ ಇದೆ, ಅದನ್ನ ಹೊರ ತರಬೇಕು. ಅದಕ್ಕೆ ಸರಿಯಾದ ಒಂದು ಗೃಹ, ಒಂದು ಮನೆ ಅಂದ್ರೆ ಏನು, ಇವಾಗ ಗಾಂಧಿನಗರ ಸಿನಿಮಾಗೆ ಒಂದು ಮನೆ ಅಲ್ವಾ, ಆ ರೀತಿ. ಆಮೇಲೆ ಸ್ಟುಡಿಯೋಗಳ ಬಗ್ಗೆ ಕೂಡ ಮಾತಾಡಕ್ ಹೋದ್ರೆ ಸ್ಟುಡಿಯೋಗಳಲ್ಲೂ ಕೂಡ ಬಹಳಷ್ಟು ಈ ರೀತಿ ಸಮಸ್ಯೆಗಳು ನಾನು ನೋಡ್ದೆ, ಆಯ್ತಾ? ಅದರಲ್ಲಿ 2 ಸ್ಟುಡಿಯೋ ನಾನು ನೋಡಿದೀನಿ ನನ್ನ ಕಣ್ಣಾರ. ಆ 2 ಸ್ಟುಡಿಯೋಗೂನು ಇಲ್ಲಿ ಗಾಂಧಿನಗರ ಏರಿಯಾದಲ್ಲಿ ಏನು ದೋಷ ಇದೆಯೋ, ಅಂದ್ರೆ ಅದಕ್ಕೆ ಸಂಬಂಧಪಟ್ಟ ದೋಷ ಇದೆಯೋ, ಅದೇ ತರ ದೋಷ ಅಲ್ಲೂ ಇದೆ. ಯಾಕೆ ಇದು ಈ ತರ ಅಂದ್ರೆ, ಯಾರು ತಲೆ ಅಂದ್ರೆ ಹೈಟ್ಗೆ ಹೋಗ್ತಾರೋ ಅವ್ರಿಗೇನೋ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅವರು ಇವ್ರೇನ್ ಮೇಲೆ ಈ ಒಂದು ಮನೆಗೆ ದೊಡ್ಡ ತಲೆ ಅಂತ ಅಂದಿದ್ ಕೂಡ್ಲೆ ಅವ್ರಿಗೆ ದೊಡ್ಡದಾಗಿ ಏನಾದ್ರು ಒಂದು ಸಮಸ್ಯೆ ಬರುತ್ತೆ. ಅದೇನಾದ್ರೂ ಆಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಅಥವಾ ಹಣಕಾಸಲ್ಲಾಗಿರ್ಬೋದು, ಅಥವಾ ಪ್ರತಿಭೆಯಲ್ಲಾಗಿರ್ಬೋದು, ಅಥವಾ ಈ ಕೋರ್ಟ್ ಕೇಸ್ ಅಂತ ಆಗಿರ್ಬೋದು, ಏನೋ ಒಂದಾಗಿ ಏನೋ ಒಂದು ಸಮಸ್ಯೆ ಬರುತ್ತೆ. ಇದು ಬರ್ದಿರ ನಾವು ಕಾಪಾಡ್ಬೇಕು ಅಂದ್ರೆ ಗಾಂಧಿನಗರ ತರ ಒಂದು ನಾವೊಂದು ಏರಿಯಾ ಹುಡುಕ್ಬೇಕು. ಆ ಏರಿಯಾ ಕರೆಕ್ಟ್ ಆದ ಒಂದು ಏರಿಯಾ ಸೆಟ್ಟಿಂಗ್ ಮಾಡ್ಬೇಕು. ಅಲ್ಲೊಂದು ಇಂಡಸ್ಟ್ರಿನ ಹೊಸದಾಗಿ ಮತ್ತೆ ಒಂದು ಚೈತನ್ಯ ತುಂಬಿಸಿ ಕರೆಕ್ಟ್ ಆಗಿ ಮಾಡಿದ್ರೆ, ಚಾಲೆಂಜ್ ಮಾಡ್ತೀನಿ, ನಮ್ಮ ಇಂಡಸ್ಟ್ರಿ ಬೇರೆ ಲೆವೆಲ್ ಅಲ್ಲಿ ಇದೆ. ಯಾಕಂದ್ರೆ ನಮ್ಮಲ್ಲಿ ಇರುವಂತವ್ರು, ನಮ್ಮಲ್ಲಿರುವಂತ ಟ್ಯಾಲೆಂಟ್ ಆಗ್ಲಿ, ನಮ್ಮಲ್ಲಿರುವಂತ ಒಂದು ಅಟ್ರಾಕ್ಷನ್ ಆಗ್ಲಿ ಬೇರೆ ಎಲ್ಲೂ ಇಲ್ಲ ಪ್ರಪಂಚದಲ್ಲಿ. ನಾನು ಇಡೀ ಪ್ರಪಂಚ ಓಡಾಡಿದ್ದೀನಿ, ಇಡೀ ಪ್ರಪಂಚ ಓಡಾಡಿದ್ದೀನಿ, ಆದ್ರೆ ಎಲ್ಲೂ ಕನ್ನಡದಂತ ಒಂದು ಭಾಷೆ ಆಗ್ಲಿ, ಕನ್ನಡದವ್ರ ತರ ಒಳ್ಳೆಯವರಾಗ್ಲಿ ಎಲ್ಲೂ ಇಲ್ಲ, ನೆನ್ಪಿಟ್ಕೊಳ್ಳಿ. ಹಂಗಾಗಿ ನಾನು ಇಲ್ಲಿ ಹೇಳಕ್ ಬರ್ತಿರೋದೇನಪ್ಪಾ ಅಂದ್ರೆ, ಇದನ್ನ ಸಾಧ್ಯವಾದಷ್ಟು ಶೇರ್ ಮಾಡಿ, ಎಲ್ಲಿವರೆಗೂ ಹೋಗಿ ಮುಟ್ಬೇಕು ಅಲ್ಲಿವರೆಗೂ ಶೇರ್ ಮಾಡಿ. ಆ ಒಬ್ಬ ವ್ಯಕ್ತಿ ಬಂದು ಇದನ್ನೆಲ್ಲ ಬದಲಾಯಿಸ್ಬೇಕು. ಅದಕ್ಕೆ ನಿಮ್ಮ ಸಹಾಯ ಇರ್ಲಿ. ಯಾಕಂದ್ರೆ ನೀವು, ನಾವು ಎಲ್ಲರೂ, ನಮ್ಮೆಲ್ಲರಿಗೂ ಇರುವಂತ ಒಂದು ಏಕೈಕ ಜೀವನಾಡಿ ಮನೋರಂಜನೆ ಏನಿದೆ ಅಲ್ಲಿಂದಾನೇ ಎಲ್ಲ ಹುಟ್ಟೋದು ಈ ಕಾಲದಲ್ಲಿ. ಹಂಗಾಗಿ ಇದನ್ನ ಶೇರ್ ಮಾಡಿ, ಆ ಒಂದು ವ್ಯಕ್ತಿಗೆ ಸೇರೋವರೆಗೂ, ತಲುಪೋವರೆಗೂ ಶೇರ್ ಮಾಡಿ. ಒಳ್ಳೇದಾಗ್ಲಿ, ನಮಸ್ಕಾರ.